ಆ್ಯಕ್ಚುಲಿ ಬಸ್ ಹತ್ಕೊಂಡು ಬೆಳಬೆಳಗ್ಗಿನ ಎಲ್ಲಿ ಹೋಗ್ತಿದ್ದೀನಿ ಅಂತಂದು ಯೋಚನೆ ಮಾಡ್ತಾ ಇದ್ರ? ನಾನು ಒಬ್ಬನೇ ಎಲ್ಲಿಗೂ ಹೋಗ್ತಾ ಇಲ್ಲ, ನಮ್ಮ ಫ್ಯಾಮಿಲಿ ಜೊತೆ ನಾವು ಹೋಗ್ತಾ ಇದ್ದೀವಿ ನಮ್ಮ ಮನೆ ದೇವರಾದಂತಹ ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ. ದೇವ್ರ ದರ್ಶನಕ್ಕೆ ಹೋಗ್ತಿರೋಂಥ ನಾವು ಗೌರ್ಮೆಂಟ್ ಬಸ್ಸಲ್ಲೇ ಏನಕ್ಕೆ ಹೋಗ್ತಾ ಇದೀವಿ ಗೊತ್ತಾ? ನಮ್ಮ ಮನೇಲಿರೋದು 7 ಜನ, ಅದರಲ್ಲಿ 6 ಜನ ಲೇಡೀಸೇ ಇರೋದು. ಸೊ ಅವ್ರಿಗೆ ಆಧಾರ್ ಕಾರ್ಡ್ ಇದ್ರೆ ಸಾಕು, ಫ್ರೀಯಾಗಿ ಹೋಗ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ಎಲ್ಲರೂ ಬಸ್ ಹತ್ಕೊಂಡು ಸೀದಾ ಮೊದಲನೇದಾಗಿ ಹೋಗಿದ್ದೆ ನಾವು ಜೋಗುಳಬಾವಿ ಸತ್ಯವನ ಹತ್ರ. ಯಾರೆಲ್ಲ ಯಲ್ಲಮ್ಮನ ಗುಡ್ಡಕ್ಕೆ ಹೊಸಬ್ರು ಹೋಗ್ತಾರೋ ಅವರು ಮೊದಲನೇದಾಗಿ ಜೋಗುಳಬಾವಿ ಹತ್ರ ಬಂದು ಅಲ್ಲಿ ಕಲ್ಯಾಣಿಲಿ ಮಿಂದು ಆಮೇಲೆ ಜೋಗುಳಬಾವಿ ಸತ್ಯವನ ದರ್ಶನ ಮುಗಿಸ್ಕೊಂಡೇ ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಹೋಗಬೇಕು. ಅದು ಇಲ್ಲಿನ ಪದ್ಧತಿ ಹಾಗೂ ಮೊದಲಿನಿಂದ ಬಂದಿರುವಂತಹ ಆಚಾರಗಳು ಇವೆಲ್ಲ. ಹಾಗೆ ನಾವು ಸತ್ಯವನ ದರ್ಶನ ಮುಗಿಸ್ಕೊಂಡು ಟೆಂಪೋ ಹತ್ಕೊಂಡು ಯಲ್ಲಮ್ಮನ ಗುಡ್ಡದ ಕಡೆ ಸಾಗಿದ್ವಿ. ಹಾಗೆ ನಾವು ಹೋಗಿದ್ದು ಯಲ್ಲಮ್ಮನ ದರ್ಶನಕ್ಕೆ. ಆದರೆ ಆಟೋದಲ್ಲಿ ಕೂತ್ಕೊಂಡು ನಾವು ಹೇಳಿದ ಸಾಂಗ್ ಕೇಳಿದರೆ ನೀವೇ ಬೆಚ್ಚಿ ಬೀಳ್ತೀರಾ. ಯಾವುದಪ್ಪ ಸಾಂಗ್ ಅಂತೀರಾ? ಒಂದ್ಸರಿ ನೀವೇ ಕೇಳ್ಕೊಂಡು ಬನ್ನಿ.
ನೀ ದೀಪವಾದೆ ಇರುಳಾಗಿ ನಾನು ನಿನಗಾಗಿ ಕಾದೆ, ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನಿನ್ನ ನಾ ಖಾಲಿಯಾದೆ, ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು, ಇನ್ನೂನು ಬೇಕಾಗಿದೆ ಒಲವು, ಇನ್ನೂನು ಬೇಕಾಗಿದೆ. ಉದೋ ಉದೋ.
ಹಾಗೆ ಹಾಡು ಹೇಳ್ಕೊಂಡು ಬಂದಿದ್ದಕ್ಕೆ ಅಲ್ಲಿ ಆಟೋದಲ್ಲಿ ಕೂತಿರೋರು ಬೈದು, ನೀವು ಹೋಗ್ತಾ ಇರೋದು ದೇವಿ ದರ್ಶನಕ್ಕಪ್ಪ, ಈ ಥರ ಎಲ್ಲ ಸಾಂಗ್ ಹೇಳಬೇಡಿ ಅಂತಂದಾಗ ಉದೋ ಉದೋ ಅಂದ್ಕೊಂಡು ಕೊನೆಗೂ ನಾವು ಎಲ್ಲಮ್ಮ ಇರೋ ಜಾಗಕ್ಕೆ ಬಂದೇ ಬಿಟ್ವಿ. ಹೇಳುಕೊಳ್ಳದ ತಾಯೇ ನಿನ್ನಾಲು ಉಧೋ ಉಧೋ. ಯಲ್ಲಮ್ಮನ ದೇವಸ್ಥಾನದ ಆವರಣದಲ್ಲಿ ನಾನು ಕಾಲಿಡ್ತದ್ದ ಹಾಗೆ ಏನೇನೆಲ್ಲ ನೋಡಿದೆ ಗೊತ್ತಾ? ಒಂದ್ಸರಿ ನೀವು ನೋಡ್ಕೊಂಡು ಬನ್ನಿ.
ದೇವಸ್ಥಾನದ ಸುತ್ತಮುತ್ತ ನಡೆಯುತ್ತಿರುವಂತಹ ಅದ್ಭುತವಾದ ಕ್ಷಣಗಳನ್ನ ನೋಡ್ಕೊತ ಹಾಗೆ ಹೊಟ್ಟೆ ಸ್ವಲ್ಪ ಚುರುಕು ಕೊಡ್ತು. ಸೊ ಅಲ್ಲೇ ದೇವಸ್ಥಾನದ ಆವರಣದಲ್ಲೇ ಕೂತ್ಕೊಂಡು ಮನೆಯಿಂದನೇ ತಗೊಂಡೋಗಿದ್ದಂತಹ ರೊಟ್ಟಿ, ಪುಡಿ ಚಟ್ನಿ ಹಾಗೂ ಮೊಸರು ಬುತ್ತಿನ ಓಪನ್ ಮಾಡಿ ಅಲ್ಲೇ ಊಟ ಮಾಡಿದ್ವಿ. ಹಾಗೆ ನಾವೊಬ್ಬರೇ ಊಟ ಮಾಡಬಾರ್ದು ಅಂತಂದು ಅಕ್ಕಪಕ್ಕದಲ್ಲಿರೋರಿಗೂ ಕೊಟ್ಟು ಊಟನ ಮಾಡಿದ್ವಿ. ಹಾಗೆ ಊಟನ ಮುಗಿಸ್ಕೊಂಡು ಒಂದು ರೌಂಡು ಜಾತ್ರೆನ ರೌಂಡ್ ಹಾಕ್ಕೊಂಡು ಬಂದ್ವಿ. ಬಂದು ಅಲ್ಲೇ ದೇವಸ್ಥಾನದ ಆವರಣದಲ್ಲೇ ಮಲ್ಕೊಂಡ್ವಿ. ಆ್ಯಕ್ಚುಲಿ ದೇವಸ್ಥಾನದ ಆವರಣದಲ್ಲೇ ಮಲ್ಕೊಂಡ್ವಿ, ಆದರೆ ಇಡೀ ರಾತ್ರಿ ಪೂರ್ತಿ ಭಕ್ತಾದಿಗಳು ಅಲ್ಲಿಗೆ ಬರ್ತಾಯಿದ್ರು. ಹಂಗೋ ಹಿಂಗೋ ಅದೇ ಸದ್ದಲ್ಲೇ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ಸ್ನಾನ ಮುಗಿಸ್ಕೊಂಡು ಎಲ್ಲರೂ ಮತ್ತೆ ರೆಡಿ ಆದ್ವಿ. ಹಂಗೋ ಹಿಂಗೋ ರೆಡಿಯಾಗಿ ನಾವು ದೇವಿ ದರ್ಶನಕ್ಕೆ ಹೊರಟ್ವಿ. ದೇವಿ ದರ್ಶನಕ್ಕೆ ಅಂತಂದು ಕ್ಯೂವಲ್ಲಿ ನಾನು ನಿಂತ್ಕೊಂಡಿದ್ದು 9 ಗಂಟೆಗೆ. ಆದರೆ ಈ ರಶ್ ನೋಡಿ ತಲೆನೇ ಸುತ್ತ ಬಂದ್ಬಿಡ್ತು. ಪಕ್ಕದಲ್ಲಿ ಜೋಗ್ತಿಯವರು ಹಾಡ್ತಿರುವಂತಹ ಹಾಡನ್ನ ಕೇಳ್ಕೊತ ಹಾಗೆ ಈ ರಶ್ನ ನೋಡ್ಕೊತ ಯಾವಾಗಪ್ಪ ಈ ರಶ್ ಮುಗಿಯುತ್ತೆ ಅಂತಂದು ನೋಡ್ಕೊತ ಹಾಗೆ ಮುಂದೆ ಸಾಗಿದೆ. ಹಾಗೆ ಬರ್ತಾ ಬರ್ತಾ ಕೊನೆಗೂ ದೇವಿಯ ಗರ್ಭಗುಡಿಯ ಹತ್ತಿರ ಬಂದೇ ಬಿಟ್ವಿ. ತಾಯಿಯ ದರ್ಶನಕ್ಕೆ ಒಳಗೆ ಹೋಗ್ತಿದ್ದ ಹಾಗೆ ವಿಡಿಯೋ ಮಾಡೋದಕ್ಕಾಗಲಿ ಫೋಟೋ ತೆಗೆಯೋದಕ್ಕಾಗಲಿ ಅವಕಾಶ ಇರಲಿಲ್ಲ. ಹಾಗಾಗಿ ದೇವಿ ಫೋಟೋ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಆದರೂ ನಿಮಗೋಸ್ಕರ ನನ್ನ ತಾಯಿಯ ಫೋಟೋ ಹಾಕಿದ್ದೀನಿ ನೋಡಿ.
ಇದೇ ನೋಡಿ ತಾಯಿಯ ದೇವಸ್ಥಾನ. ದೇವಸ್ಥಾನದ ಆವರಣದ ಸುತ್ತಮುತ್ತ ಸಿಕ್ಕಾಪಟ್ಟೆ ಜನ ಅಂದರೆ ಜನ ಇತ್ತು. ದೇವಿ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದು ಕಣ್ತುಂಬ ಒಂದು 5 ನಿಮಿಷ ದೇವಸ್ಥಾನನ ನೋಡಿಕೊಂಡು ಒಂದು 10 ನಿಮಿಷ ಅಲ್ಲೇ ಕೂತ್ಕೊಂಡು ಹಾಗೆ ಹೊರಗೆ ಬಂದ್ವಿ. ಬಂದು ಇನ್ನೇನು ಊರಿಗೆ ಬರೋ ಸಮಯ ಬಂತು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಉಧೋ ಉಧೋ ಸವದತ್ತಿ ಯಲ್ಲಮ್ಮ.